ರಾಹುಲ್ ಗಾಂಧಿಯಿಂದ ಮತಗಳತನ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಮತಗಳತನ ಏನು ಈ ಆರೋಪವನ್ನ ಮಾಡ್ತಾ ಇದ್ದಾರಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ವಿಧಾನಸೌಧದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಳಂದದಲ್ಲಿ ಮತಗಳತನ ಆಗಿದೆ, 5ರಿಂದ 6 ವರ್ಷ ಆಗಿದೆ, ಮೇಲ್ನೋಟದಲ್ಲಿ ಎಲ್ಲಾ ಕಡೆಯೂ ಕೂಡ ಮತಗಳತನ ಆಗ್ತಾ ಇದೆ. ಬಿಹಾರದಲ್ಲಿ 3 ಲಕ್ಷ ಮನೆಗಳಿಗೆ 0 ನಂಬರ್ ಕೊಟ್ಟಿದ್ದಾರೆ. ಮೋದಿ ಚುನಾವಣೆಯಲ್ಲಿ ಹೇಗೆದ್ರು ಎಂದು ಗೊತ್ತಾಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದು ಸರಿ ಇದೆ, ಒಂದಾದ್ರೂ ಸರಿಯಾಗಿ ಉತ್ತರ ಕೊಟ್ಟಿದ್ದಾರಾ? ಅಕ್ಟೋಬರ್ 2ರಿಂದ ಪಿಕ್ಚರ್ ನೋಡಬೇಕಾಗಿದೆ. ಒಬ್ಬರ ಜನಪ್ರಿಯಗೋಸ್ಕರ ಏನ್ ಬೇಕಾದ್ರೂ ಕೂಡ ಮಾಡ್ತೀರಾ, ಒಬ್ಬರಿಗೋಸ್ಕರ ಏನ್ ಬೇಕಾದ್ರೂ ಮಾಡುವಂತ ಕೆಲಸವನ್ನ ಮಾಡ್ತೀರಾ ಅಂತ ವಿಧಾನಸೌಧದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವಾಗ ರಾಹುಲ್ ಗಾಂಧಿ ಅವರು ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾರಲ್ಲ, ಮತಗಳತನ ಆಗಿದೆ, ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಬಿಹಾರದಲ್ಲಿ ಆಗಿರ್ಬೋದು, ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಈ ರೀತಿಯಾದಂಥ ಒಂದಿಷ್ಟು ಮತಗಳತನ ಆಗ್ತಾ ಇದೆ, ಬಿಜೆಪಿ ಯಾವ ರೀತಿಯಾಗಿ ಗೆಲ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಅಂತ ವಿಧಾನಸೌಧದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಾಡಿದೆ ಅಲ್ರಿ. ನೋಡ್ರಿ, ಕಳೆದ ಇದೆಲ್ಲ ನೋಡ್ತಾ ಇದ್ರೆ ಆಳಂದಲ್ಲಿ ಆಗಿರ್ತಕ್ಕಂಥದ್ದು 5-6 ವರ್ಷ ಆಯ್ತು ಆಲ್ರೆಡಿ ಇದು ಕೇಸ್ ಆಗಿ, if not wrong, correct ಅಲ್ವಾ? ಅವಾಗ SIT ಅವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರಿಗೆ ಬಹಳಷ್ಟು ಪತ್ರಗಳನ್ನ ಬರೆದಿದ್ದಾರೆ, ಕೇಳಿದ್ದಾರೆ ಇದು ಯಾವ ರೀತಿ ಡಿಲೀಟ್ ಆಗಿದೆ, ಹೆಂಗ್ ಡಿಲೀಟ್ ಆಯ್ತು, ಏನ್ ಬೇಸಸ್ ಅಂದ್ರೆ ಅವ್ರು ಇಲ್ಲಿವರೆಗೆ ಉತ್ತರ ಕೊಡ್ತಾ ಇಲ್ಲ. So it shows on a prima facie, I would like to stand on a prima facie. ಮೇಲ್ನೋಟದಲ್ಲಿ ಎಲ್ಲಾ ಎಲೆಕ್ಷನ್ಗಳು ಈಗ ನೋಡಿ, ಒರಿಸ್ಸಾದಲ್ಲಿ ಕೂಡ ಅದೇ ರೀತಿಯಾದಂತ ಒಂದು ಹೇಳ್ತಾ ಇದ್ದಾರೆ. ಅವರು ಯಾರು, ಅವ್ರ ಅಲಯನ್ಸ್ ಪಾರ್ಟಿ ಅವ್ರು ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ ಇವತ್ತು ಇಲ್ಲಿ ಕೂಡ ಫ್ರಾಡ್ ಆಗಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಬಹಳಷ್ಟು ರಾಜ್ಯಗಳಲ್ಲಿ, ಈವನ್ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ, ಈ ಎಲೆಕ್ಷನ್ಗಳಿಗೆ ಹೇಳ್ತಕ್ಕಂಥದ್ದು ಒಂದು ತಂತ್ರ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಬಿಹಾರ್ನಲ್ಲಿ 3 ಲಕ್ಷ ಮನೆಗಳಿಗೆ 0 ನಂಬರ್ ಕೊಟ್ಟಿದ್ದಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಗಟ್ಟಲೆ ಅಲ್ಲ, 3 ಲಕ್ಷ ಮನೆಗಳಿಗೆ 0 ನಂಬರ್ ಕೊಟ್ಟಿದ್ದಾರೆ. ಸೊ ಮೇಲ್ನೋಟದಲ್ಲಿ it's a fraud way of winning elections. ಯಾಕೆ ಗೆಲ್ತಾ ಇದ್ರು ಮೋದಿ ಸಾಹೇಬ್ರ ಎಲೆಕ್ಷನ್ಸ್ ಅಂದ್ರೆ, ಇದೇ ರೀತಿಯ ಯಾವುದೋ ಒಂದು ತಂತ್ರಗಳನ್ನ ಉಪಯೋಗಿಸಿ ಜನಕ್ಕೆ, ಸಾರ್ವಜನಿಕ ಜನಕ್ಕೆ ಮೋಸ ಮಾಡಿ ಈ ಟ್ಯಾಂಪರಿಂಗ್ ಮುಖಾಂತರ ಗೆಲ್ತಕ್ಕಂಥದ್ದು ಇವತ್ತು ಮೇಲ್ನೋಟಕ್ಕೆ ಬಯಲು ಬರ್ತಾ ಇದೆ. So I feel the all the elections which they won or which are trying to win is all based on a fraud base ಅಂತ ಹೇಳಿ ಇಚ್ಛೆ ಬಯಸ್ತೇನೆ ನಾನು. ಚೇಂಜ್ ಮಾಡಿರ್ತಕ್ಕಂಥ ನಾರ್ಮ್ಸ್ ನೋಡಿ ಜನಕ್ಕೆ ಅರ್ಥ ಆಗ್ಬೇಕು. ಎಲೆಕ್ಷನ್ ಕಮಿಷನರ್ ಯಾವ ರೀತಿ ಕಾನ್ಸ್ಟಿಟ್ಯೂಟ್ ಆಗ್ಬೇಕು ಅನ್ನೋದು opposition leader, prime minister, chief justice of India ಇದ್ರು. ಅವ್ರು ಮೊದಲು ಕಾನೂನಲ್ಲೇ ಬದಲಾವಣೆ ತಂದ್ಬಿಟ್ರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹೊರಗೆ ಇಟ್ಬಿಟ್ರು. ಏನ್ ರೀಸನ್ ಏನು? ಯಾಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಯಾಕೆ ಹೊರಗೆ ತೆಗಿಬೇಕೇನ್ ರೀಸನ್ ಏನು? To appoint an election commission there was a process which they overlook, they change the law to benefit them basically. So ಎಲ್ಲಾ ಮಿಷನರಿಗಳು ಇದೇ ರೀತಿಯಾದಂತ ಯೂಸ್ ಆಗ್ತದೆ. ಇವತ್ತುವರೆಗೆ ಎಲೆಕ್ಷನ್ ಕಮಿಷನ್ ಯಾವ್ದನ್ನ ಒಂದು ಸ್ಟ್ರಾಂಗ್ ಆಗಿ ರಾಹುಲ್ ಗಾಂಧಿ ಅವ್ರು ಮಾಡಿರ್ತಕ್ಕಂಥ ಎಲಿಗೇಷನ್ಸ್ಗೆ ಎಲ್ಲನ ಡೆಂಟ್ ಆಗ್ತಕ್ಕಂಥದ್ದು, ಡೌಟ್ ಆಗ್ತಕ್ಕಂಥದ್ದು ಎಲ್ಲ ಒಂದು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ all the former election commissions what they have spoken about ಕೇಳಿ ನೋಡಿ ನೀವು. ನೋಡಿ ನೋಡಿ, ಇದು ಒಬ್ಬ ಮನುಷ್ಯನ ದೇವ್ರು ಮಾಡಿ ದೇವ್ರು ಮಾಡಿ ದೇವ್ರು ಮಾಡಿ ತೋರ್ಸದ್ ಬಿಟ್ರೆ ಇನ್ನ ಏನು ಉಳಿದಿಲ್ಲ. ಇದ ಹೊಸದಾಗಿ ಪಿಕ್ಚರ್ ನೋಡ್ಬೇಕು ನಾವೀಗ.
ಅಕ್ಟೋಬರ್ 2ರಿಂದ ಪಿಕ್ಚರ್ ನೋಡ್ಬೇಕು. ಎಲ್ಲ ಈ ದೇಶದಲ್ಲಿ 14 ಪ್ರಧಾನಮಂತ್ರಿಗಳು, ಎಲ್ಲ ಭಗತ್ ಸಿಂಗ್ಗಳು, ಎಲ್ಲ ಹೋರಾಟಗಾರರು ಬಂದು ಹೋದ್ರು. ಈಗ ಲಾಸ್ಟಿಗೆ ಇವ್ರದೇ ಒಂದು ಹೋರಾಟ ನೋಡ್ಬೇಕಾಗಿದೆ, ಪಿಕ್ಚರ್ ನೋಡ್ಬೇಕಾಗಿದೆ. ಏನ್ ಸಾಧನೆ ಇದೆ ಗೊತ್ತಿಲ್ಲ. But this is the level at 74% literacy in this country. We have come to this level. ಏನೋ ಗೋಡಾಯ ಮೈದಾನ ಸಾವರ್ಕರ್ ಬೇಡ ಫಕ್ರುದ್ದೀನ್ ಅಂತ ರಂಗಿ ಇವ್ರದ್ದು. ಯಾರಪ್ಪಂದೇನೋ ಎಲ್ಲ ಮಂದಿ ಜಾತ್ರೆ ಹೊಡೀರಿ ಪಿಕ್ಚರ್ ನಿಮ್ದೇ ಹೊಡ್ಕೊಂಡು ಹೋಗ್ರಿ. ಎಷ್ಟು ದಿವಸ ಹೊಡ್ಕೊಂಡು ಹೋಗ್ತಾರೆ ಹೊಡ್ಕೊಂಡು ಹೋಗ್ರಿ. ದೇಶ ಹಾಳಾಗೋಗ್ಬೇಕು ಅಟೆ. ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು, ಒಂದೇ ಒಂದು ಉದ್ದೇಶ, ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು. ಬೇಕಾದಾಗ್ಲಿ ಹಾಳಾಗ್ಲಿ, ಹೊಡೀರಿ ಕುಸ್ತಿ ನಿಮ್ದೇ ಆಯ್ತು, ಹೊಡೀರಿ ಜಾತ್ರೆ ಮಾಡ್ರಿ. ಯಾರಪ್ಪಂದೇನೋ ಎಲ್ಲಮ್ಮನ ಜಾತ್ರೆ ಅಂತ ನಮ್ಮ ಹಳ್ಳಿ ಒಳಗೆ ಹೊಡ್ಕೊಂಡು ಹೋಗ್ರಿ, ಏನಾಗತ್ತೆ ಹೊಡೀರಿ, ಎಲ್ಲ ಕೊಳ್ಳ ಹೊಡೆದು ಹೋಗೈತೆ. ಇನ್ನೂ ಒಂದ್ ಸ್ವಲ್ಪ 5 ವರ್ಷ ಆದ್ಮೇಲೆ ಅವು ಅರ್ಥ ಆಗುತ್ತೆ ಜನಕ್ಕೆ, ಇಲ್ಲಿವರೆಗೆ ಅರ್ಥ ಆಗಲ್ಲ ಜನಕ್ಕೆ. ಮಾಡ್ರಿ ಪಿಕ್ಚರ್ ನಿಮ್ದೇ ಆಯ್ತು, ಓಡಿಸ್ರಿ. ಏನ್ ಸಾಧನೆ ನನಗೆ ಗೊತ್ತಿಲ್ಲ.